ಸಾಕಷ್ಟು ವ್ಯತ್ಯಾಸನೂ ಕಾಣ್ತಾ ಇದ್ದೀನಿ. ಹೋದ ಸತಿ ಈ ಹಾಲಲ್ಲಿ ಎಲ್ಲ ತುಂಬಿಕೊಂಡಿದ್ದು. ಆವಾಗ ನಮ್ಮ ರಾಜ್ಯದ ಸಚಿವರಾದ ಸತೀಶ್ ಜಾರಕಿಹೊಳಿ ಆವತ್ತು ಕಾರ್ಯಕ್ರಮಕ್ಕೆ ಬಂದಿದ್ರು. ಆಮೇಲೆ ಪುರಸ್ಕಾರನೂ ಸಹ ಅವತ್ತಿನ ದಿವಸ ಕಾರ್ಯಕ್ರಮ ಇಟ್ಕೊಂಡಿದ್ರು. ಇವತ್ತು ಈಗಾಗಲೇ ನಮ್ಮ ಡೆಪ್ಟಿ ಕಮಿಷನರ್ ಅವರು ರವಿ ಅವರು ವಿಸ್ತಾರವಾಗಿ ಮಹರ್ಷಿ ವಾಲ್ಮೀಕಿ ಅವ್ರ ಬಗ್ಗೆ ಮಾತನಾಡಿದ್ದಾರೆ. ಅವ್ರ ಜೊತೆಯಲ್ಲಿ ನಮ್ಮ ಅಂಬರೀಶ್ ಅವರು ಸಹ ಮಾತನಾಡಿದ್ದಾರೆ. ಈಗ ಅನಿಲ್ ಕುಮಾರ್ ಅವರು ಮಾತನಾಡಿದ್ದಾರೆ. ಪದೇ ಪದೇ ಅದನ್ನೇ ರಿಪೀಟ್ ಮಾಡ್ತಕ್ಕಂಥದ್ದು ಸರಿ ಇಲ್ಲ. ಒಂದಂತೂ ನಿಜ, ನಮಗೂ ಅದನ್ನ ಒಂಥರ ಏನಪ್ಪ ನಿಮ್ಮ ಸಮಾಜಕ್ಕೆ ಸೇರಿರ್ತಕ್ಕಂಥ ಇಬ್ಬರು ನಾಯಕರುಗಳು, ಒಬ್ಬರು ನಾಗೇಂದ್ರ ಅವರಾಗಿರ್ಬೋದು, ಆಮೇಲೆ ನಮಗೆ ಭಾರಿ ಬೇಕಾದಂಥ ಕ್ಯಾತ್ಸಂದ್ರ ರಾಜಣ್ಣ ಅವರಾಗಿರ್ಬೋದು. ಅವರು ರಾಜ್ಯದ ಮಂತ್ರಿಮಂಡಲದಲ್ಲಿ ಸಚಿವರಾಗಿ ಸೇವೆಯನ್ನು ಸಲ್ಲಿಸ್ಕೊಂಡು ಬರ್ತಾ ಇದ್ದಿದ್ದು. ಕೆಲವು ಘಟನೆಗಳಾಗಿರ್ಬೋದು, ಕೆಲವು ಕಾರಣಗಳಿರ್ಬೋದು, ಬಟ್ ಅವರ ಇವತ್ತಿನ ದಿವಸ ರಾಜ್ಯದ ಸಂಪುಟ ಸಂಪುಟದಲ್ಲಿ ಇಲ್ಲದೆ ಇರ್ತಕ್ಕಂಥದ್ದು ನಿಮ್ಮ ಸಮಾಜಕ್ಕೆ ಒಂಥರ ಸ್ವಲ್ಪ ಹಿನ್ನಡೆ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಕೂಡಲೇ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಹ ಅದರ ಬಗ್ಗೆ ಚಿಂತನೆಯನ್ನು ಮಾಡ್ತಿದ್ದಾರೆ. ನಿಮ್ಮ ಸಮಾಜದ ಬೇರೆ ಮುಖಂಡರುಗಳು ಸಹ ಅದರ ಬಗ್ಗೆ ಚರ್ಚೆಯನ್ನು ಮಾಡ್ತಿದ್ದಾರೆ. ಕೂಡಲೇ ಆ ಎರಡು ಸ್ಥಾನವನ್ನು ತುಂಬಬೇಕು ಅಂತೇಳಿ ರಾಜ್ಯದ ಮುಖ್ಯಮಂತ್ರಿಗಳಿಗೂ ಸಹ ಒತ್ತಡವನ್ನು ತಗೊಂಡು ಬರ್ತಿದ್ದಾರೆ. ಅದಾದರೆ ನಿಮ್ಮ ಜನರಿಗೆ ಒಂದು ನ್ಯಾಯ ಸಿಗ್ತದೆ ಅಂತ ಹೇಳ್ಬಿಟ್ಟು ನಾನು ಭಾವನೆಯನ್ನು ಮಾಡ್ತಾ ಇದ್ದೇನೆ. ಕಾರಣ ಏನೇ ಆಗಿದ್ರು ಸಹ ಸಮಾನತೆ ಇರಬೇಕು, ಮತ್ತೆ ರಾಜಕೀಯ ಅಧಿಕಾರವನ್ನು ಪ್ರತಿಯೊಂದು ಸಮಾಜಕ್ಕೆ ಸಿಗಬೇಕು ಅಂತ ಹೇಳ್ಬಿಟ್ಟು ಆ ಒಂದು ಗುರಿ ಇಟ್ಕೊಂಡು ಪ್ರತಿಯೊಬ್ಬರು ಕೆಲಸ ಮಾಡ್ತಾರೆ. ಇಂಥ ಸಂದರ್ಭದಲ್ಲಿ ನಿಮ್ಮ ಸಮಾಜಕ್ಕೂ ಆ ಒಂದು ಅವಕಾಶ ಸಿಗಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಸಹ ಅದರಲ್ಲಿ ಅವ್ರ ಜೊತೆಗೆ ಇರ್ತೀನಿ ಅಂತ ಹೇಳಿ, ಮತ್ತೆ ಈಗಾಗಲೇ ಅನಿಲ್ ಕುಮಾರ್ ಅವರು ಹೇಳಿದ್ದು ಈ ಒಂದು ಹಾಸ್ಟೆಲ್ ಬಗ್ಗೆ.
ಅದರ ಬಗ್ಗೆ ಸಾಕಷ್ಟು ಹಾಸ್ಟೆಲ್ಗಳು ಸಹ ಕೋಲಾರ ನಗರ ಎಲ್ಲ ಸಮಾಜಕ್ಕೆ ಸೇರಿರ್ತಕ್ಕಂಥ ಹಾಸ್ಟೆಲ್ಗಳು ಸಹ ಇದ್ದಾವೆ. ಇನ್ನೊಂದು ಹಾಸ್ಟೆಲ್ ಬೇಕು ಅಂತ ಹೇಳಿ ಆ ಒಂದು ಅಭಿಪ್ರಾಯಕ್ಕೆ ಬಂದರೆ ಅದರ ಬಗ್ಗೆ ಚರ್ಚೆ ಮಾಡಿ ಮಾಡೋಣ ಅಂತೇಳಿ ನಮ್ಮನ್ನು ಕರೆಸಿ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅಭಿಮಾನದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಂತ ಒಂದು ವ್ಯಕ್ತಿ ಮಹರ್ಷಿ ವಾಲ್ಮೀಕಿ. ಆದ್ರಿಂದ ಎಲ್ಲರಿಗೂ ಬೇಕಾಗಿದೆ. ಬೆಳಗ್ಗೆ ನೋಡಿದಾಗ ತುಂಬಾ ಖುಷಿ ಆಯ್ತು ನಮಗೆ. ಯಾಕಂದ್ರೆ ಎಲ್ಲಾ ಜಾತಿ ಸಮಾಜದವರು ಅಲ್ಲಿ ಬಂದು ನಿಂತಿದ್ರು, ಎಲ್ಲರೂ ನಿಂತಿದ್ರು, ನಿಂತು ಅವರ ಒಂದು ಆಚರಣೆಯಲ್ಲಿ ಭಾಗವಹಿಸಿದ್ರಲ್ಲ, ಅದಕ್ಕೆ ಸಂತೋಷವಾಗಿದೆ. ಇವತ್ತಿಂತ ಒಳ್ಳೆ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಹಿರಿಯರಾದಂಥ ನಮ್ಮ ನಾಯಕರಾದಂಥ ನಮ್ಮ ನಜೀರಣ್ಣವ್ರು ಬಂದಿದ್ದಾರೆ, ಅವ್ರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ನಮ್ಮ MLC Anil ಅಣ್ಣವರು ಇದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ನಮ್ಮ ಲಕ್ಷ್ಮೀದೇವಪ್ಪನವರು ಇದ್ದಾರೆ, ಅವ್ರಿಗೂ ನಮ್ಮ SP ಅವರು ಆಗ್ಬೋದು, ನಮ್ಮ ಅಧ್ಯಕ್ಷರಾಗ್ಬೋದು, ಆಮೇಲೆ ಗೋಪಾಲ್ ಗೌಡರು, ಶಿವಣ್ಣವರು, ಹಾಗೆ ನಮ್ಮ ಹನೀಫನವರು, ಪಂಡಿತ್ ಮುನೇಂಕಣ್ಣವರು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ನಮ್ಮ ಮುರಳೀರವರು ಇದ್ದಾರೆ, ಕಯ್ಯೂಮಣ್ಣವರು ಇದ್ದಾರೆ, ಲಿಂಗಾಯತ್ ಅವರು ಇದ್ದಾರೆ, ಆಮೇಲೆ ನಮ್ಮ ರಾಮಣ್ಣ, ನನ್ನ ಆತ್ಮೀಯ ಸ್ನೇಹಿತ ರಾಮಣ್ಣ ಇದ್ದಾರೆ, ಆಮೇಲೆ ಎಲ್ಲ ನಮ್ಮ ಮುಖಂಡರು ಇಲ್ಲಿದ್ದಾರೆ. ಈ ಕಡೆ ನಮ್ಮ ಟೌನ್ ಬ್ಲಾಕ್ ಅಫ್ಸರ್ ಅವರು ಇದ್ದಾರೆ, ಗಣಿಗಾನಹಳ್ಳಿ ಮುನೇಂಕಣ್ಣ ಇದ್ದಾರೆ. ಎಲ್ಲಕ್ಕಿಂತ ನಿಮ್ಮ ಸಮುದಾಯದಲ್ಲಿ ಎಲ್ಲೇ ಯಾವುದೇ ಒಂದು ಒಳ್ಳೆಯ ವಿಚಾರವಾಗಲಿ ಕೆಟ್ಟ ವಿಚಾರವಾಗಲಿ ನಾನಾಗ್ಬೋದು, ನಮ್ಮ ಅಂಬರೀಷ್ ಆಗ್ಬೋದು, ನಾವಿಬ್ಬರು ಮಾತಾಡ್ಕೊಳ್ತೀವಿ. ಅದು ಏಜಾಜ್ ಗೊತ್ತು ಚೆನ್ನಾಗಿ ಮಾತಾಡ್ಕೊಂಡು ಒಂದು ತೀರ್ಮಾನಕ್ಕೆ ಬರ್ತೀವಿ. ಆ ರೀತಿಯಲ್ಲಿ ನನ್ನ ಬ್ರದರ್ ಅವರು, ಅವ್ರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ನಮ್ಮ ಗಂಗಣ್ಣ ಅವರು ನಮ್ಮ ಮಾರ್ಗದರ್ಶಿ, ದೇವಸ್ಥಾನ ಪೂಜೆಗಳಿಗೆ ನಮಗೆ ಗಂಗಣ್ಣ ಮಾರ್ಗ, ಅವ್ರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಿ. ಆಮೇಲೆ ಎಲ್ಲರೂ ನಮ್ಮ ಅನಿಲನವರು, ಆಮೇಲೆ ನಮ್ಮ ಜಿಲ್ಲಾಧಿಕಾರಿಗಳು, ಆಮೇಲೆ ನಮ್ಮ ಎಲ್ಲ ಹಿರಿಯರು ಮುಖಂಡರು ಎಲ್ಲರೂ ಮಾತಾಡಿದ್ರು. ನಜೀರಣ್ಣವರು ಮಾತಾಡ್ತಾ ಎಲ್ಲವನ್ನು ಹೇಳಿದ್ದಾರೆ. ಇವತ್ತು ಮುಖ್ಯವಾಗಿ ಹೇಳ್ಬೇಕಂದ್ರೆ ಎಲ್ಲ ಈ ಚಿಕ್ಕ ಚಿಕ್ಕ ಸಮುದಾಯಗಳು ಈಗ ತಾನೇ ಒಂದು 5 ವರ್ಷ 6 ವರ್ಷದಿಂದ ಕಣ್ಣುಗಳನ್ನ ತೆಗಿತಾ ಇದ್ದೀವಿ. ಕಣ್ಣುಗಳನ್ನ 5-6 ವರ್ಷಗಳಿಂದಾನೇ ತೆಗಿತಾ ಇರೋದು. ಈ ಸಮಾಜಗಳೆಲ್ಲ ಮುಂದೆ ಬೆಳಿಬೇಕು ಅಂತ ಹೇಳಿದ್ರೆ ಕೆಲವು ಮುಖಂಡರು ಅವರೆಲ್ಲರೂ ಅದಕ್ಕೆ ಸಾಥ್ ಕೊಟ್ಟು ಅವ್ರನ್ನ ಬೆಳೆಸ್ಕೊಂಡು ಬರುವಂತ ಕೆಲಸವನ್ನು ಮಾಡ್ಬೇಕಾಗ್ತದೆ. ನಾವೆಲ್ಲರೂ ಸಾಥ್ ಕೊಡ್ಬೇಕಾಗ್ತದೆ, ಹೋರಾಟ ಮಾಡಬೇಕು. ವಿದ್ಯೆ, ಉದ್ಯೋಗ, ಈ ಎರಡಕ್ಕೋಸ್ಕರ ಹೋರಾಟ. ಆ ಎರಡರಲ್ಲಿ ನಾವು ಸಕ್ಸಸ್ ಆದ್ರೆ ಮಿಕ್ಕಿದ ಆಟೋಮೆಟಿಕ್ ಆಗಿ ನಾವು ಪಡ್ಕೊಳ್ಳುವಂತ ಅವಕಾಶಗಳು ನಮಗೆ ಸಿಗ್ತವೆ. ಆದ್ರಿಂದ ಎಲ್ಲ ಚಿಕ್ಕ ಚಿಕ್ಕ ಸಮುದಾಯಗಳು ಏನಿದಾವೆ ಇವತ್ತು, ಈ ಎಲ್ಲ ಸಮುದಾಯಗಳು ಬ್ಯಾಕ್ವರ್ಡು, ಅಲೆಮಾರಿ ಸಮಾಜಗಳು, ಎಲ್ಲ ಸಮಾಜಗಳು ಇದರಲ್ಲಿ ಇವತ್ತು ಮುಂದೆ ಬರುವಂತ ನೆಸಿಟಿ ಇದೆ, ಈ ದೇಶಕ್ಕಿದೆ, ಮುಂದೆ ಬರಬೇಕು. ಈ ದೇಶ ಮುಂದಿನ ದಿನಗಳಲ್ಲಿ ಒಳ್ಳೆ ಅಭಿವೃದ್ಧಿ ಆಗ್ಬೇಕಂದ್ರೆ ಈ ಚಿಕ್ಕ ಚಿಕ್ಕ ಸಮುದಾಯಗಳು ಮುಂದೆ ಬರ್ಬೇಕಾಗಿರುವಂತ ಅವಕಾಶ ಬೇಕಾಗಿದೆ. ಅದರಿಂದ ಇವತ್ತು ಮಹರ್ಷಿ ವಾಲ್ಮೀಕಿ ಜಯಂತಿ ದಿವಸ ನಿಮ್ಮೆಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ. ಆಮೇಲೆ ನಮ್ಮ ಅಂಬರೀಷ್ ಹೇಳ್ತಾ ಇದ್ರು, ಈ ಹಾಸ್ಟೆಲ್ ಬಿಲ್ಡಿಂಗ್ ಕಟ್ಟೋದಕ್ಕೆ ಸ್ವಂತ ಬಿಲ್ಡಿಂಗ್ ಅಂತೆ. ಸ್ವಂತ ಬಿಲ್ಡಿಂಗ್ ಅಂದಾಗ ಸಮಾಜಕ್ಕೆ ಸೇರಿರೋದ್ರಿಂದ ಸರ್ಕಾರದಿಂದ ಅನುದಾನ ಕೊಡ್ಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಸರ್ಕಾರದಿಂದ ಅನುದಾನ ಕೊಡ್ಬೇಕು, ಯಾಕಂದ್ರೆ ಸರ್ಕಾರಕ್ಕೆ ಆ ಪ್ರಾಪರ್ಟಿಯನ್ನು ಬರ್ಕೊಡ್ಬೇಕು. ನಾವು ಬರ್ಕೊಟ್ಟಾಗ ಅದನ್ನ ಅನುದಾನ ಕೊಡೋದು ಪ್ರಾವಿಧಾನ ಇದೆ ಅನ್ಕೊಳ್ತೀನಿ ಅದ್ರಲ್ಲಿ, ಇಲ್ಲಾಂದ್ರೆ ಪ್ರಾವಿಧಾನ ಇರೋದಿಲ್ಲ ಅದಕ್ಕೆ. ಆದ್ರಿಂದ ಅದಕ್ಕೆ ನನ್ನ KLE ಫಂಡಿಂದ ನಾನು ಒಂದು 10 ಲಕ್ಷ ರೂಪಾಯಿಗಳನ್ನ ಕೊಡ್ತೀನಿ. KLE ಫಂಡಿಂದ 10 ಲಕ್ಷ ಕೊಡ್ತೀನಿ, ಅದನ್ನು ಕನ್ಸ್ಟ್ರಕ್ಷನ್ ಮಾಡ್ತಾರೆ. ಈ ವಿಚಾರ ನನಗೆ ಅಂಬರೀಷ್ ಹೇಳಕ್ ಮುಂಚೆನೆ ನಮ್ಮ ಮುರಳಿ ಹೇಳಿದ್ದ, BGM Murali, BGM Murali ನಾವು ಪುತ್ತೂರು ಲಾಸ್ಟ್ ಅಲ್ಲಿ ಇದ್ದ BGM Murali ಹೇಳಿದ್ರು, ಈ ಥರ ಸಮಾಜಕ್ಕೆ ಏನಾದರೂ ಮಾಡಬೇಕು ಅಂತ ಹೇಳಿದ್ರು, ಈ ಥರ ಹಾಸ್ಟೆಲ್ ವಿಚಾರ. ಆದ್ರಿಂದಾನೇ ನಾನು ಇವತ್ತು ಖಂಡಿತವಾಗ್ಲೂ ಈ ಸಮಾಜಕ್ಕೋಸ್ಕರ ನಾವೆಲ್ಲರೂ ಇರ್ತೀವಿ, ನಾವೆಲ್ಲರೂ ಇರ್ತೀವಿ ಜೊತೆಯಲ್ಲಿ, ಎಲ್ಲರೂ ಮುಂದೆ ಒಂದೊಂದು ಸಮಾಜಕ್ಕೆ ಒಂದೊಂದು ಸಮಾಜ ಕೈ ತೋರಿಸಿ ಅವ್ರ ಬೆನ್ನು ತಟ್ಟಿ ಮುಂದೆ ಕರ್ಕೊಂಡು ಹೋದಾಗ ಆ ಸಮಾಜದವ್ರು ಇನ್ನೊಬ್ಬರನ್ನ ಕರ್ಕೊಂಡು ಬರೋಕ್ಕಾಗುತ್ತೆ. ಅದೇ ರೀತಿ ನಾವೆಲ್ಲ ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅಂತ ಹೇಳ್ತಾ.
ಒಂದು ಕಾರ್ಯಕ್ರಮಕ್ಕೆ ಶೋಭೆ ತಂದ ಮೊದಲ ಬಹುಮಾನ ಮುರಳಿ ಮತ್ತು ತಂಡದವರು, ತಮ್ಮೆಲ್ಲರೂ ಕೂಡ ತಮ್ಮೆಲ್ಲರ ಅಭಿನಂದನೆಗಳ ಚಪ್ಪಾಳೆಯಲ್ಲಿ ಅವರನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಇದಾದ ನಂತರ SSLC ಮತ್ತು PUC ಅತಿ ಹೆಚ್ಚು ಅಂಕ ಪಡೆದಂತಹ ಸಮುದಾಯದ ಮಕ್ಕಳಿಗೆ ವಿದ್ಯಾರ್ಥಿ Tejas KS, GS Jyotsna, Divya T, R Hemashree, Anand M. ಉತ್ತಮ ಪತ್ರಗಳು ಇವರುಗಳು. ನಾಗನಾಯಕನಹಳ್ಳಿ ಗ್ರಾಮದವರು ವೇದಿಕೆ ಬರಬೇಕಾಗಿ ವಿನಂತಿ ಮಾಡ್ತಾ ಇದ್ದೇನೆ. ಗೌರವಾನ್ವಿತ ಸನ್ಮಾನ್ಯ ನಜೀರ್ ಅಹಮದ್ ಸರ್ ಅವರು, ಕೊತ್ತೂರು ಜಿ ಮಂಜುನಾಥ್ ಅವರು, MLC ಅನಿಲ್ ಅವರು, ಎಲ್ಲ ಸಮುದಾಯದವರು, ಮುರಳಿ ಮತ್ತು ಸಮುದಾಯದ ತಂಡದವರನ್ನ ಅತ್ಯುತ್ತಮ ಒಂದು ಬೃಹತ್ ಹೂವಿನ ಮಾಲೆಯನ್ನು ಅರ್ಪಿಸುವ ಮುಖಾಂತರ ಅವರನ್ನ ಗೌರವಿಸಲಾಗ್ತಾ ಇದೆ.